ಚಿತ್ರದುರ್ಗ ನಗರದಲ್ಲಿ ಬೀದಿ ನಾಟಕ ಪ್ರದರ್ಶನ ನೀಡುವ ಮೂಲಕ ಮತದಾನ ಜಾಗೃತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ನಗರದಲ್ಲಿ ಶುಕ್ರವಾರ ಸಂಜೆ 5 ಗಂಟೆಗೆ ನಗರದ ನಾನಾ ಭಾಗಗಳಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಸ್ವೀಪ್ ಸಮಿತಿಯ ವತಿಯಿಂದ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆ ಬೀದಿ ನಾಟಕ ಪ್ರದರ್ಶನ ನೀಡುವ ಮೂಲಕ ಜಾಗೃತಿಯನ್ನು ಹಮ್ಮಿಕೊಂಡಿದ್ದು, ಹೊಸದುರ್ಗದ ಸರ್ವ ಕಲಾ ತಂಡದ ಏಳು ಮಂದಿ ಕಲಾವಿದರು ನಗರದ ಕೋಟೆ ಮುಂಭಾಗ, ರಂಗಯ್ಯನ ಬಾಗಿಲು, ಸ್ಟೇಡಿಯಂ ಬಳಿ ಹಾಗೂ ಸರ್ಕಾರಿ ಬಸ್ ನಿಲ್ದಾಣಗಳಲ್ಲಿ ಕಡ್ಡಾಯ ಮತದಾನ ಮಾಡುವಂತೆ ಬೀದಿ ನಾಟಕ ಪ್ರದರ್ಶನ ನೀಡುವ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದು ಕಂಡುಬಂದಿದೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿಯ ಜಿಲ್ಲಾ ಸಂಯೋಜಕರಾದ ಎಂ.ಸುಷ್ಮಾರಾಣಿ, ಸರ್ವ ಕಲಾ ತಂಡದ ನಾಗರಾಜ್, ಜಿಲ್ಲಾ ಪಂಚಾಯತ್ನ ಸೋಷಿಯಲ್ ಆಡಿಟ್ ಕೋಆರ್ಡಿನೇಟರ್ ನಾಗರಾಜ್ ಅವರು ಹಾಜರಿದ್ದರು.
ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಬನ್ನಿರೋ, ಮತದಾನ ಮಾಡೋಣ ಬನ್ನಿರೋ, ಈ ದೇಶದ ಋಣ ತೀರಿಸೋಣ ಬನ್ನಿಸೋಣ ಬನ್ನಿರೋ.
ಮತ ಹಾಕದೆ ಮನೆಯಲ್ಲಿ ಕುಳಿತವರ,
ಮತ ಹಾಕದೆ ಮನೆಯಲ್ಲಿ ಕುಳಿತವರ,
ಮತದಾನ ಮಾಡಿರೆಂದು ಹೇಳಿರೋ,
ಮತದಾನ ಮಾಡಿರೆಂದು ಹೇಳಿರೋ,
ಮತದಾನ ಮಾಡಿರೆಂದು ಹೇಳಿರೋ,
ಮತದಾನ ಮಾಡಿರೆಂದು ಹೇಳಿರೋ. ಬನ್ನಿರೋ ಬನ್ನಿರೋ, ಈ ದೇಶದ ಋಣ ತೀರಿಸೋಣ ಬನ್ನಿರೋ, ಈ ದೇಶ ಮತವಿದ್ದು ಮತ ಹಾಕದೆ ಇದ್ದವರ,
ಮತದಾನದ ಮಹತ್ವವ ತಿಳಿಯಾದವರ, ಒಳ್ಳೆಯ ನಾಯಕರನ್ನು ಆರಿಸಿರೋ.
ಮತದಾನ ಮಾಡಿ ನಾಯಕರ ನೀವು ಆರಿಸೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಈ ದೇಶದ ಋಣ ತೀರಿಸೋಣ ಬನ್ನಿರೋ, ಈ ದೇಶದ ಋಣ ತೀರಿಸೋಣ ಬನ್ನಿರೋ, ಈ ದೇಶದ ಋಣ ತೀರಿಸೋಣ ಬನ್ನಿರೋ, ಈ ದೇಶದ.